ಕೋಗಿಲು ಲೇಔಟ್. ಇಲ್ಲಿ ಲೇಔಟ್ ಅನ್ನೋ ಪದ ಇದೆ ಅಂತ ಮಾತ್ರಕ್ಕೆ ಇದು ಸಕ್ರಮ ಅಲ್ಲ. ಕಲ್ಲಿನ ಕ್ವಾರಿ ಸುತ್ತ ಆಕ್ರಮಿಸಿಕೊಂಡು ಕಟ್ಟಿಸಿಕೊಂಡಿದ್ದ ಮನೆಗಳು ಅಷ್ಟೇ. ಅದು ಅಪ್ಪಟ ಬಿ ಬಿ ಎಂ ಪಿ ಸರ್ಕಾರಿ ಜಾಗ. ಇತ್ತೀಚೆಗೆ ಅಲ್ಲಿದ್ದವರನ್ನ ತೆರವು ಮಾಡಿ ಕಾನೂನಿನ ಪಾಠ ಮಾಡಿದ್ದ ಸರ್ಕಾರ ಯಾವಾಗ ಕೇರಳ ಸಿ ಎಂ ಪಿಣರಾಯಿ ವಿಜಯನ್, ತಮ್ಮದೇ ಪಕ್ಷದ ಕೆ ಸಿ ವೇಣುಗೋಪಾಲ್ ಗುರ್ ಗುರ್ ಅಂದ್ರು ಸಡನ್ನಾಗಿ ವರ್ಷೆ ಚೇಂಜ್ ಮಾಡಿದ್ರು. ಅವ್ರಿಗೆಲ್ಲ ಈಗ ಕರ್ನಾಟಕ ಸರ್ಕಾರ ಮನೆಯಷ್ಟೇ ಕೊಡ್ತಾ ಇಲ್ಲ, ಮನೆ ಕಟ್ಟಿಸಿಕೊಳ್ಳೋದಕ್ಕೆ ಹಣನೂ ಕೊಡ್ತಾ ಇದೆ, ಜಾಗದ ಸಮೇತ ಕೊಡ್ತಾ ಇದೆ. ಆದರೆ ಗೂಗಲ್ ಮ್ಯಾಪ್ ಹೇಳ್ತಾ ಇರೋ ಸತ್ಯ ಬೇರೆ. ಇಲ್ಲಿ ಆ ಮ್ಯಾಪ್ ಇದೆ, ಅವುಗಳನ್ನು ನೀವು ಪರಿಶೀಲನೆ ಮಾಡಬಹುದು. ಇಲ್ಲಿ ಗೂಗಲ್ ಅರ್ತ್ ಮ್ಯಾಪ್ ಇದೆ, ಅದು ಎರಡು ಸಾವಿರದ ಹದಿನಾರರಿಂದ ಇದೆ. ಬೇಕಾದರೆ ನೀವು ಚೆಕ್ ಮಾಡ್ಕೋಬಹುದು. ಅಲ್ಲಿ ಇರೋದು ಕಲ್ಲಿನ ಕ್ವಾರಿ, ಕೆರೆನೂ ಇಲ್ಲ, ನದಿನೂ ಇಲ್ಲ. ಕಲ್ಲು ತೆಗೆದ ಮೇಲೆ ಅಲ್ಲಿ ಹಳ್ಳ ಆಗಿದೆ. ಆ ಹಳ್ಳದಲ್ಲಿ ನೀರು ನಿಂತಿದೆ. ಹಸಿರು ಹಸಿರ ಕಾಣ್ತಾ ಇದೆಯಲ್ಲ, ಇದೇ ಆ ಕಲ್ಲಿನ ಕ್ವಾರಿ. ಅದನ್ನು ಯಾರೂ ಮುಚ್ಚಿಲ್ಲ. ಆ ಕಲ್ಲಿನ ಕ್ವಾರಿನ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಬಂದರೆ, ಅಂದರೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೋಡ್ತಾ ಬಂದರೆ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ ಅಲ್ಲಿ ನೀರು ನಿಂತಿತ್ತು. ಅಂದರೆ ಎರಡು ವರ್ಷದ ಹಿಂದಿನವರೆಗೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಿಢೀರಂತ ಅಲ್ಲಿ ಮಣ್ಣು ಸುರಿದ್ರು. ಮಣ್ಣು ಸುರಿದ ಮಾರನೇ ದಿನದಿಂದ ಸೃಷ್ಟಿಯಾಗಿದ್ದೆ ಈ ಸ್ಲಮ್. ಕೇವಲ ಎರಡು ವರ್ಷದಲ್ಲಿ ಇಲ್ಲಿ ನೂರಾರು ಮನೆಗಳು ಬಂದ್ಬಿಟ್ವು. ಯಾವುದೂ ಕೂಡ ಮನೆಯಲ್ಲ, ಎಲ್ಲ ಕೇವಲ ಸಿಮೆಂಟ್ ಇಟ್ಟಿಗೆನ ಒಂದ್ರ ಮೇಲೊಂದು ಜೋಡಿಸಿದ ಝೋಪಡಿ ಅಷ್ಟೇ. ಆದರೂ ಈಗ ಅಲ್ಲಿರೋ ಬಹುತೇಕರು ಮುಸ್ಲಿಂ ಅನ್ನೋ ಏಕೈಕ ಕಾರಣಕ್ಕೆ ಪರಿಹಾರ ಕೊಡೋದಕ್ಕೆ ಹೊರಟಿದೆ ನಮ್ಮ ಸರ್ಕಾರ. ಒಟ್ಟು ನೂರ ಅರವತ್ತೇಳು ಮನೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಸಿ ಎಂ ಇಬ್ರಾಹಿಂ ಹೇಳಿರೋ ಪ್ರಕಾರ ಅವರೇನು ಮೂವತ್ತು ವರ್ಷದಿಂದ ಮನೆ ಇಲ್ಲದೆ ಅಲ್ಲಿ ನೆಲೆಸಿಲ್ಲ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಯಾರಾದರೂ ವಾಸ ಆಗಿದ್ದರೆ ಅವರೇ ಭೂಮಿಯ ಒಡೆಯ, ಮನೆ ಕಳೆದುಕೊಂಡವರು ಭಿಕ್ಷುಕರು, ಫಕೀರರು ಅಂತೆಲ್ಲ ಸಿ ಎಂ ಇಬ್ರಾಹಿಂ ಡೈಲಾಗ್ ಹೊಡಿತಾ ಇದಾರಲ್ಲ, ಅದಕ್ಕೆ ಅರ್ಥ ಇಲ್ಲ. ಯಾಕೆಂದರೆ ಅದು ಸತ್ಯ ಅಲ್ಲ. ಅವರು ವಾಸ ಇರೋದೇ ಕಳೆದ ಎರಡು ವರ್ಷಗಳಿಂದ. ಈ ರಾಜ್ಯ ಸರ್ಕಾರ ಕೋಗಿಲು ನಿವಾಸಿಗಳಿಗೆ ಪುನರ್ವಸತಿ ಕಲ್ಪಿಸೋದಕ್ಕೆ ಅಂತ ಅರ್ಹರಿಗೆ ಪರಿಹಾರ ರೂಪದಲ್ಲಿ ಅಂತ ಹೇಳಿ ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮನೆಗಳನ್ನು ನಿರ್ಮಿಸಿ ಕೊಡ್ತಾ ಇದ್ದಾರೆ. ಹೊಸ ವರ್ಷದ ಆರಂಭದ ದಿನವೇ ಕಟ್ಟಿರೋ ಮನೆ ಸಿಗುತ್ತೆ. ಏಳು ಕಿಲೋಮೀಟರ್ ಅಂತರ ಅಷ್ಟೇ. ಒಂದು ಮನೆಗೆ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ.
ಆ ಮನೆಗೆ ರಾಜ್ಯ ಸರ್ಕಾರ ಒಂದು ಲಕ್ಷ ಸಬ್ಸಿಡಿ ಕೊಡುತ್ತೆ, ಬಿ ಬಿ ಎಂ ಪಿ ಐದು ಲಕ್ಷ ಸಬ್ಸಿಡಿ ಕೊಡುತ್ತೆ, ವಸತಿ ನಿಗಮ ಎಲ್ಲ ಸೇರಿ ಸುಮಾರು ಎಂಟು ಲಕ್ಷ ಸಬ್ಸಿಡಿ ಕೊಡುತ್ತೆ ಸರ್ಕಾರ. ಮಿಕ್ಕ ಹಣವನ್ನು ಕೊಡೋದಕ್ಕೆ ಸರ್ಕಾರದ ಬಳಿ ಹಲವು ಲೀಡರ್ಸ್ ಇದ್ದಾರೆ, ಕೇರಳ ಸರ್ಕಾರನೇ ಇದೆ. ಆದರೆ ಅರ್ಥ ಆಗದೆ ಇರೋದೇನು ಗೊತ್ತಾ? ಕೇವಲ ಎರಡು ವರ್ಷಗಳ ಹಿಂದೆ ಬಂದು ಇಲ್ಲಿ ನೆಲೆಸಿರೋರು ನಮ್ಮ ಮತದಾರರು, ನಮ್ಮ ರಾಜ್ಯದವರು ಅನ್ನೋ ಮಾಹಿತಿ ಕೇರಳ ಸರ್ಕಾರಕ್ಕೆ ಇರುತ್ತೆ ಅಂದರೆ ಅವರ ನೆಟ್ವರ್ಕ್ ಎಂಥದ್ದಿರಬಹುದು. ಅಂದಾಗೆ ಇಲ್ಲಿ ಇನ್ನೂ ಒಂದು ಪ್ರಶ್ನೆ, ರಾಜ್ಯದಲ್ಲಿ ಟೋಟಲ್ ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನ ವಸತಿ ಇಲ್ಲ. ಅಂದರೆ ಮೂವತ್ತು ಲಕ್ಷ ಜನ ಈಗಲೂ ಗುಡಿಸಲಲ್ಲೋ ಬಾಡಿಗೆ ಮನೆಯಲ್ಲೋ ಬದುಕ್ತಾ ಇದ್ದಾರೆ. ಆ ಮೂವತ್ತು ಲಕ್ಷ ಜನರಿಗೆ ಸಿಗದ ಒಂದು ಸೌಲಭ್ಯ ಕೇರಳದ ಈ ಜನರಿಗೆ ಸಿಗುತ್ತೆ, ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ.